ಆಗಿರ್ಬೋದು, ಕಮೆಂಟ್ಸ್ ಬರೋದು ಏನು ಅಂತ ಹೇಳಿದ್ರೆ, ಇವರು ಇವರ ಯಶ್ ಅವರ ಹೆಸರನ್ನು ಹಾಳು ಮಾಡ್ತಾ ಇದ್ದಾರೆ ಅನ್ನುವಂಥ ಕೆಲವೊಂದು ಕಮೆಂಟ್ಸ್ಗಳು ನಿಮಗೂ ಗೊತ್ತಿರ್ಬೋದು. ಇಂಥವ್ರಿಗೆ ನೀವು ಏನು ಹೇಳ್ತೀರಾ?
ಹೇಳಿದ್ರಿ ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನನ್ನ ಮಗ ಅವನು, ಅವ್ರು ಯಾರು ಕೇಳೋಕ್ಕೆ? ನನ್ನ ಮಗನ ಹೆಸ್ರು ನಾನು ಹೆಂಗಾದರೂ ಹೇಳ್ಕೊತೀನಿ. ಅವ್ರ ಮಗನ ಹೆಸ್ರು ಹಾಳು ಮಾಡ್ತಾ ಇಲ್ವಲ್ಲ, ನನ್ನ ಮಗನ ಹೆಸ್ರು ನಾನು ಹೆಂಗಾರ ಹಾಳು ಮಾಡ್ಕೊತೀನಿ. ಆದರೆ ಹಾಳು ಮಾಡ್ತೀನೋ ಬಿಡ್ತೀನೋ ಅಂತ ನನಗೆ ಗೊತ್ತಿರುತ್ತೆ. ಅಷ್ಟೊಂದು ಬುದ್ಧಿ ಹೇಳೋಷ್ಟು ಅವ್ರಿಗೆ ಜ್ಞಾನ ಇಲ್ಲ, ನನಗಿಲ್ಲ ಅಂದಷ್ಟು ಬುದ್ಧಿ ಹೇಳೋಷ್ಟು ಜ್ಞಾನ ಅವ್ರಿಗಿಲ್ಲ, ಗೊತ್ತಾಯ್ತಾ? ನನ್ನ ಮಗನ ಹೆಸ್ರು ಹಾಳು ಮಾಡಬೇಕಾ ಬಿಡಬೇಕಾ ಅಂತ ಅವ್ನು ಎಲ್ಲಿ ಕಳಿಸ್ಬೇಕು ಕಳಿಸಿದ್ದೀನಿ. ಹಾಳು ಮಾಡೋರು ಅಲ್ಲಿಷ್ಟುದ್ದ ಕಳ್ಸೋಕ್ಕಾಗಲ್ಲ. ಹೇಳೋರು ಯಾರು? ಎಲ್ಲಿಂದ ಬಂದವರು ಅವರು ಹೇಳ್ತಾರೆ. ಅವ್ರಿಗೆ ಇನ್ನೇನು ಕೆಲಸ ಇರಲ್ವಲ್ಲ. ನಮ್ಮ ವಿಷಯ ತಗೊಂಡ್ರೆ ಅವ್ರನ್ನಷ್ಟು ಜನ ಟ್ರೋಲ್ ಮಾಡ್ಕೊಂಡು ಕೂತಿದ್ರೆ ನೋಡ್ತಾರಲ್ಲ ಅಂತ ಮಾಡ್ತಾರೆ. ನಮ್ಮ ಮಗನ ಹಾಳು ಮಾಡ್ತೀವೋ ಬಿಡ್ತೀವೋ ಅದು ನಮಗೆ ಸೇರಿದ್ದು. ಅವ್ರು ಯಾರಮ್ಮ ಕೇಳೋಕ್ಕೆ? ನಮ್ಮ ಮಗ, ನಾನುಂಟು ಅವನುಂಟು, ಅವ್ರಿಗೆ ಯಾಕೆ ಅದೆಲ್ಲ?
ಆಯಿತು, ಆಮೇಲೆ
ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗುವಂಥ ವಿಷಯ ಏನು ಅಂತ ಹೇಳಿದ್ರೆ, ಅಮ್ಮ ಮಗ ಸರಿಯಾಗಿ ಮಾತಾಡ್ತಾ ಇಲ್ಲ ಅನ್ನುವಂಥದ್ದು, ಅಮ್ಮನಿಗೂ ಆಗಲ್ಲ, ಇನ್ನೊಂದು ಅತ್ತೆ ಸೊಸೆಗೂ ಗಲಾಟೆ ಆಗಿದೆ ಅನ್ನುವಂಥ ಕೆಲವೊಂದು ವಿಷಯಗಳು ಬರ್ತಾ ಇದೆ. ಸೊ ಇದಕ್ಕೆ ಕ್ಲಾರಿಟಿ ಕೊಡಬೇಕು ಅಂತ ಇದ್ರೆ ನೀವೇನು ಹೇಳ್ತೀರಾ?
ನಿನಗೆ ಯಾರು ಹೇಳಿದ್ರು ಅವ್ರನ್ನ ಹೋಗಿ ಕೇಳು. ನಿನಗೆ ಯಾರು ಹೇಳಿದ್ರು, ಯಾರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ, ನೀನು ಹೋಗಿ ಅವ್ರನ್ನ ಕೇಳಬೇಕು. ನಾನು ನಿನಗೆ ಕ್ಲಾರಿಟಿನೂ ಕೊಡಲ್ಲ, ನಾನು ಎರಡೂ ಹೇಳಲ್ಲ. ನಿಂಗೆ ಯಾಕೆ ಕೇಳಬೇಕು?
ಸೋಷಿಯಲ್ ಮೀಡಿಯಾದಲ್ಲಿ
ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಕೇಳಲಿ ಬಂದು, ನೀನು ಕೇಳಿದ್ರೆ ನೀನು ಹೋಗಿ ಹೇಳು. ನಮ್ಮನೆ ವಿಷಯ ನಾನು ಕೊಡ್ತೀನಿ, ನೀನು ಯಾಕೆ ಬರ್ತೀಯ ಅದಕ್ಕೆ? ನಿನಗೇನು ಅದು ಕಟ್ಕೊಂಡು ನನಗೆ ಬರಬೇಕದು? ಅಯ್ಯೋ ನನ್ನ ಮಗನ ಬಗ್ಗೆ ಬರೀತಾವ್ರೆ, ನನ್ನ ಸೊಸೆ ಅವ್ರು ಹೇಳಿ ಬಿಡು, ನಾನು ತಲೆ ಕೆಡ್ಸ್ಕೋಬೇಕು, ನೀನು ಯಾಕೆ ಕೆಡ್ಸ್ಕೋತೀಯ?
ನಾನು ಹೇಳ್ತಾ ಇಲ್ಲ, ಜನ ಹೇಳ್ತಾ ಇದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೇನೆ ನಾನು. ನಮ್ಗೆ ನೀವು ಸಿಕ್ಕಿದ್ರಲ್ಲ ಅಮ್ಮ, ಯಾರು
ಅಲ್ಲಮ್ಮ, ನೀನು ಬೇರೆ ವಿಷಯ ಮಾತಾಡು, ನಮ್ಮನೆ ವಿಷಯ ನಿಂಗೆ ಯಾಕೆ? ನಾವು ಜಗಳನೇ ಆಡಿದ್ದೀವಿ, ಬಂದು ಸರಿ ಮಾಡ್ತೀಯಾ? ಮಾಡ್ತೀಯಾ? ನಿನ್ ಕೈಲಿ ಆಗುತ್ತಾ?
ಇಲ್ಲ ಅಮ್ಮ, ಜನ ಹೇಳ್ತಾ ಇದ್ದಾರೆ, ಅದಕ್ಕೆ ಹೇಳ್ತಾ ಇದ್ದೇನೆ.
ಮತ್ತೆ ಜನಕ್ಕೆಲ್ಲ ಹೇಳ್ತೀಯ ರಸ್ತೆ ಹಳ್ಳ ಬಿದ್ದಿದೆ ಸರಿ ಮಾಡಿಸ್ತೀಯ ನೀನು? ಹೋಗಿ ಹಳ್ಳ ಸರಿ ಮಾಡು. ಅಲ್ಲಿ ರಸ್ತೆ ಸರಿಗಿಲ್ಲ ಅಂತ ಬೈತವ್ರೆ, ಅದನ್ನ ಸರಿ ಮಾಡಿಸು. ಮತ್ತೆ ನೀನು
ಅದು ಯಾರ ಹತ್ರ ಹೋಗಿ ಹೇಳಬೇಕು ಅವ್ರ ಹತ್ರನೇ ಕೇಳಿ ಮಾತಾಡ್ತಾರೆ.
ಕೇಳಬೇಕಾ? ಹೋಗಿ DK ಅವ್ರ ಹತ್ರ ಹೋಗಿ ರಸ್ತೆ ಹಳ್ಳ ಬಿದ್ದಿದೆ ಸರಿ ಮಾಡಿಸಿ ಅಂತ ನಿಮ್ಮ ಚಾನಲಿಂದ ಹೇಳ್ಸಿ ರಸ್ತೆ ಸರಿ ಮಾಡಿಸು. ಆಮೇಲೆ ಯಶೋರ್ ಮನೆ ಸರಿ ಮಾಡಿರಂತೆ ನೀವು.
ಇಂಥ ಇಂಪ್ಯಾಕ್ಟ್ಗಳನ್ನು ಎಷ್ಟೋ ನಮ್ಮ ಚಾನಲ್ ಮಾಡಿಸಿದೆ ಅಮ್ಮ.
ಯಾರು ಮಾಡು. ಮತ್ತೆ ನಾನು ಒಂದು ರಸ್ತೆ ತೋರಿಸ್ತೀನಿ, ಬಂದು ಮಾಡಿಸ್ತೀನಿ. ಆಮೇಲೆ ನಾನು ನಮ್ಮನೆ ಬಗ್ಗೆ ಹೇಳ್ತೀನಿ.
ಘಾಟಿ ಸಿನಿಮಾ, ಈ ಸಿನಿಮಾದಲ್ಲಿ ಆವಾಗಲೇ ಹೇಳಿದಾಗೆ ಒಂದು ಅನುಷ್ಕಾ ಅವರನ್ನು ನಾವು ನೋಡ್ಬೋದು, ಒಂದು ಕಂಡಕ್ಟರ್ ಆಗಿ ಹೆಣ್ಣು ಪ್ರೆಸೆಂಟ್.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.